Hi hi ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಆಯಿತಾ ಏನಪ್ಪ ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ ವಿಷಯ ಅಂತಂದರೆ, ನಿಜವಾಗ್ಲೂ ಕೂಡ ಆಯಿತಾ ಒಂದು ದಿನ ರಕ್ಷಿತಾ ಮಾತನಾಡಿದ್ದಕ್ಕೆ, ಅದು ವೀಕೆಂಡಲ್ಲಿ ಫಸ್ಟ್ ಟೈಮ್ ರಕ್ಷಿತಾ ಮಾತನಾಡಿರೋದು ಇಡೀ ಐವತ್ತು ದಿನದ ಒಂದು ಏನು ಬಿಗ್ ಬಾಸ್ ಜರ್ನಿಲಿ. ಅದು ವೀಕೆಂಡು ಶೋ ಅಂತ ಬಂದರೆ ಸ್ಯಾಟರ್ಡೆ ಆಗ್ಬೋದು, ಸಂಡೇ ಆಗ್ಬೋದು, ಯಾವತ್ತೂ ಕೂಡ ರಕ್ಷಿತಾ ಮಾತನಾಡೋಂಥ ಹುಡುಗಿನೇ ಅಲ್ಲ. But is a first time Sunday ಎಪಿಸೋಡಲ್ಲಿ, Saturday ಎಪಿಸೋಡಲ್ಲಿ ರಕ್ಷಿತಾ ಏನು ಮಾತನಾಡೋದು ಫುಲ್ ಟ್ರೆಂಡ್ ಆಗಿದೆ. ಅದು ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಆಯಿತಾ, ಫೇಸ್ಬುಕ್ಕಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಫುಲ್ ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ. ರಕ್ಷಿತಾ ನಿಜವಾಗ್ಲೂ ಕೂಡ ಒಂಥರ ಹೆಂಗೆ ಅಂದರೆ ತುಳುನಾಡಿನ ಹುಡುಗಿಯ ಗತ್ತು ಆಯಿತಾ, ಇಡೀ ಬಿಗ್ ಬಾಸು ಹಿಸ್ಟ್ರಿಲೇ ಒಂಥರ ಎಂತ ಹೇಳ್ತಾರಲ್ಲ, ನೆಕ್ಸ್ಟ್ ಲೆವೆಲಾಗಿ ಒಂದು ಕ್ರಿಯೇಟ್ ಮಾಡಿದೆ ಅಂತಲೇ ಹೇಳ್ಬೋದು. ಎಲ್ಲ ಕಡೆ ಎಲ್ಲ ಕಡೆ ಒಳ್ಳೆ ಸಾಂಗ್ಸು, ಮೀಮ್ಸು, ವಿಡಿಯೋಸು ಕ್ರಿಯೇಟ್ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಆಯಿತಾ ಆರ್ಗ್ಯಾನಿಕ್ ಆಗಿ ಆಯಿತಾ ಏನು ಒಂದು ಫ್ಯಾನ್ ಕ್ರಿಯೇಟ್ ಆಗಿದ್ದಾರಲ್ಲ ರಕ್ಷಿತನ್ಗೆ, ಗ್ರೇಟ್ ಅಂತೀನಿ. ನಿಜವಾಗ್ಲೂ ರಕ್ಷಿತನ ವ್ಯಕ್ತಿತ್ವಕ್ಕೆ, ರಕ್ಷಿತನ ಆಯಿತಾ ಈ ಒಂದು ಮೆಚುರಿಟಿಗೆ ನಿಜವಾಗ್ಲೂ ಗ್ರೇಟ್. ಎಲ್ಲಿ ಮಾತನಾಡಬೇಕು ಅಲ್ಲಿ ನನಗೆ ಮಾತನಾಡೋಕ್ಕೆ ಗೊತ್ತು ಅನ್ನೋದನ್ನು ಮತ್ತೆ ಪ್ರೂವ್ ಮಾಡಿದ್ದಾಳೆ ರಕ್ಷಿತಾ. ಖಂಡಿತವಾಗ್ಲೂ ಯಾರ್ಯಾರೆಲ್ಲ ಸಂಡೇ ಎಪಿಸೋಡ್ ನೋಡಿದ್ರಿ ನಿಮ್ಮೆಲ್ಲರಿಗೂ ಅನ್ಸಿರುತ್ತೆ ರಕ್ಷಿತಾ ಮಾತನಾಡೋಕ್ಕೆ ನಿಂತರೆ ಯಾವ ರೀತಿ ಮಾತನಾಡ್ತಾಳೆ ಅಂತ. ಎಲ್ಲರೂ ಇಡೀ ಕರಾವಳಿ ಭಾಗದ ಜನ ನಿಜವಾಗ್ಲೂ ಕೂಡ ರಕ್ಷಿತನ ತಾಕತ್ತು ಗತ್ತಿನ ಬಗ್ಗೆ ಮಾತನಾಡಂಗಾಗಿದೆ. ಎಲ್ಲ ಕಡೆ ಅದೇ ಅದೇ ನ್ಯೂಸು. ಎಲ್ಲರೂ ಕೂಡ ಧ್ರುವನ್ ಧ್ರುವಂತ್ ಸರ್ ಧ್ರುವಂತ್ ಸರ್ ನಮ್ಮ ರಕ್ಷಿತನ ಬಗ್ಗೆ ಮಾತನಾಡಬೇಡಿ, ನಮ್ಮ ರಕ್ಷಿತನ ಬಗ್ಗೆ ಮಾತನಾಡೋಕೆ ನಿಮ್ಗೆ ಯೋಗ್ಯತೆನೇ ಇಲ್ಲ, ಧ್ರುವಂತ್ ಸರ್ ಧ್ರುವಂತ್ ಸರ್ ಅಂತೇಳಿ ಗೇಲಿ ಮಾಡ್ತಿದ್ದಾರೆ. ಮತ್ತು ಧ್ರುವಂತ್ಗೆ ನಿಜವಾಗ್ಲೂ ಕೂಡ ಇದು ಬೇಕಿತ್ತು ಅನ್ಸುತ್ತೆ, ಯಾಕಂದ್ರೆ ತುಂಬ ಓವರಾಗಿ ಆಡ್ತಾ ಇದ್ದ ಧ್ರುವಂತು. ಧ್ರುವಂತ್ಗೆ ನಿಜವಾಗ್ಲೂ ಒಳ್ಳೆ ಟಕ್ಕರ್ ಕೊಟ್ಟಿದ್ದಾಳೆ ರಕ್ಷಿತಾ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಅವಳು ಮಾತನಾಡಿದ ಕಾನ್ಫಿಡೆಂಟ್ ಇದೆಯಲ್ಲ, ಆರು ತಿಂಗಳಲ್ಲಿ ಯೂಟ್ಯೂಬ್ ಚಾನಲ್ ಮಾಡಿ ಇದೇ ಥರ ಮಾತನಾಡಿ ಬಿಗ್ ಬಾಸ್ ಮನೆಗೆ ಬಂದಿದ್ದೀನಿ, ಅದು ನನ್ ಗತ್ತು ಆಯಿತಾ, ಅದು ನನ್ ಗತ್ತು. ನಂತರ ಮಾತನಾಡಲ್ಲ ಅಂದ್ರಲ್ಲ, ನಂತರ ನೀವು ಮಾತನಾಡೋಕ್ಕಾಗಲ್ಲ, ನಿಮ್ಮ ಥರ ನಾನು ಮಾತನಾಡೋಕ್ಕಾಗಲ್ಲ, ನಂತರ ಇನ್ನೊಬ್ರು ಮಾತನಾಡೋಕ್ಕಾಗಲ್ಲ ಆಯಿತಾ. ನಾನು ಯುನಿಕ್ಕು, ನಾನು ಈಗ ಮಾತನಾಡಿದ್ದಕ್ಕೆ ಆರು ತಿಂಗಳಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಕ್ಕಿದ್ದೀನಿ, ಇದು ನನ್ನ ಗತ್ತು. ಎಂಥ ಒಂದು ಆ ಧೈರ್ಯ ಬೇಕ್ರಿ, ಆ ಕರೇಜ್ ಬೇಕು. ಸುದೀಪ್ ಸರ್ ಅವರು ಎದುರುಗಡೆ ನಿಂತ್ಕೊಂಡು ಆಯಿತಾ ಇದು ನನ್ನ ತಾಕತ್ತು ಅನ್ನೋಕ್ಕೂ ಆಯಿತಾ ಧೈರ್ಯ ಬೇಕು. ಪುಟ್ಟ ಹುಡುಗಿ ಆದರೂ ಕೂಡ ಎಲ್ಲಿ ಮಾತನಾಡಬೇಕು, ಏನು ಮಾತನಾಡಬೇಕು ಅದನ್ನು ಕರೆಕ್ಟಾಗಿ ಮಾತನಾಡಿ ಧ್ರುವಂತ ಮುಖಕ್ಕೆ ಹಂಗೆ ಸುತ್ಕೊಂಡು ಹೊಡೆದಂಗೆ ಹೇಳದ್ಲಲ್ವ ರಕ್ಷಿತಾ, ಗ್ರೇಟ್. ನನಗೆ ನಿಜವಾಗ್ಲೂ ಕೂಡ ಆ ಎಪಿಸೋಡನ್ನ ಮತ್ತೆ ನಾನು ತೆಗೆದು ನೋಡಿದೆ.
ಆಯ್ತಾ? ಮತ್ತೆ ನಾನು ಆ ಒಂದು ಪೋರ್ಷನ್ ಏನಿದೆ ರಕ್ಷಿತಂದು ಧ್ರುವಂತಂದು ಅದನ್ನು ಕರೆಕ್ಟಾಗಿ ನನಗೆ ಅದನ್ನು ಒಂದು ಎರಡು ಸರಿ ನೋಡ್ತಾ ನೋಡ್ತಾ ನನ್ಗನ್ಸಿದ್ದೇನು ಗೊತ್ತಾ, ಈ ಹುಡುಗಿ ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ಕಮಲ್ ಮಾಡುತ್ತೆ ಅನಿಸ್ತು. ಪ್ರತಿ ವೀಕೆಂಡು ಯಾವನ್ಗೆ ಯಾವನಿಗೆ ಹೆಂಗೆ ಇಡಬೇಕು ಹಂಗೆ ಇಡುತ್ತೆ ಅನ್ನೋ ನಂಗೆ ಗೊತ್ತಾಯಿತು. ಯಾಕೆಂದರೆ ರಕ್ಷಿತಾ ನಾಟಕ ಮಾಡಲ್ಲ, ರಕ್ಷಿತಾ ಒಳಗೊಂದು ಹೊರಗೊಂದು ಇಲ್ಲ. ಇವತ್ತು ಅಭಿಜಿತ್ ಸಾರಿ ಅಭಿಷೇಕ್ ಏನಾದರೂ ಉಳ್ಕೊಂಡಿದ್ದಾನೆ ಈ ವೀಕು ಅಂದರೆ ಅದಕ್ಕೆ ಆ ರಕ್ಷಿತಾ ಕಾರಣ, ಸರಿಯಾ? ಬಟ್ ನನಗೆ ಒಂದು ಆಶ್ಚರ್ಯ ಆಗಿದ್ದು ಏನು ಗೊತ್ತಾ, ಸ್ಪಂದನ ಮತ್ತು ಧನುಷ್ ಗೌಡ ಕಾವ್ಯ ರಕ್ಷಿತನ್ ಜೊತೆ ಚೆನ್ನಾಗಿದ್ದು, ರಕ್ಷಿತನ್ ಜೊತೆನೆ ತುಂಬಾ ಕ್ಲೋಸ್ ಆಗಿದ್ದು, ಆಯ್ತಾ? ರಘು ಅವ್ರಿಗೆ ಹಾರ್ಟ್ ಬ್ರೇಕ್ ಆಗಿದೆ ಅಂತ ಚಾಕು ಚುಚ್ಚಿದ್ರಲ್ಲ, ಇವ್ರೆಷ್ಟು ಸೇಫ್ ಗೇಮರ್ ಅನ್ನೋದು. ಐವತ್ತು ದಿನ ಆದರೂ ಕೂಡ ಇಷ್ಟು ಸೇಫಾಗಿ ಗೇಮ್ ಆಡ್ಬೇಕಾ, ಇಷ್ಟು ಸೇಫಾಗಿ ಅಂದ್ರೆ ರಕ್ಷಿತಾ ಅಂದ್ರೆ ಇವ್ರಿಗೆಲ್ಲರಿಗೂ ಈಗ ಈಸಿ ಅಂತ ಆಗೋಗಿತ್ತು. ಯಾವಾಗ ಧ್ರುವಂತು ಕೊಟ್ಲು ನೋಡಿ, ಈಗೆಲ್ಲರೂ ಕೂಡ ಬಾಯಿ ಮುಚ್ಕೊಂಡಿರ್ತಾರೆ, ಅಯ್ಯಯ್ಯೋ ಈ ಹುಡುಗಿ ಕ ತಂಟೆಗೆ ಹೋದ್ರೆ ನಿನ್ನ ನಮ್ಗೆ ಇಡ್ತಾಳೆ ಆಪು ಅನ್ನೋದು. ನಿಜವಾಗೂ ನಿಜವಾಗೂ ನಿನ್ನ ಮುಂದೆ ರಕ್ಷಿತಾ ಕಾವ್ಯನೂ ನೋಡಲ್ಲ, ಸ್ಪಂದನನೂ ನೋಡಲ್ಲ, ಧ್ರುವ ಯಾರು ಧ್ರುವಂತನೂ ನೋಡಲ್ಲ, ಅಭಿಷೇಕನು ನೋಡಲ್ಲ, ಧನುಷ್ ಗೌಡ ಎಲ್ಲರಿಗೂ ಇಡ್ತಿರ್ತಾಳೆ. ಇದು ಹಂಡ್ರೆಡ್ ಪರ್ಸೆಂಟ್. ಆಮೇಲೆ ರಕ್ಷಿತನ್ಗೆ ತುಂಬ ಕಾನ್ಫಿಡೆಂಟ್ ಇದ್ದಾಳೆ ಅವಳು. ಕಾನ್ಫಿಡೆಂಟ್ ಅಂತಂದರೆ ಇವ್ರು ಎಷ್ಟೇ ಹಿಂಸೆ ಕೊಡಲಿ, ನನಗೆ ಎಷ್ಟೇ ಟಾರ್ಗೆಟ್ ಮಾಡಲಿ ಇವರು, ನಾನು ಬಿಗ್ ಬಾಸ್ ಮನೇಲಿ ಲಾಸ್ಟ್ ತನಕ ಇರ್ತೀನಿ, ಅದು ಏನು ಮಾಡ್ತಾರೆ ನಾನು ನೋಡ್ಕೊಳ್ತೀನಿ. ಯಾಕೆಂದರೆ ಹುಡುಗಿ ತುಳುನಾಡಿನ ಹುಡುಗಿ, ತುಂಬ ದೈವ ಭಕ್ತಿ ಇರೋ ಹುಡುಗಿ, ಅದಲ್ಲದೆ ಇಷ್ಟು ಚಿಕ್ಕ ವಯಸ್ಸಿಗೆ ತುಂಬ ಅಚೀವ್ ಮಾಡಿರೋ ಹುಡುಗಿ, ಹೊರಗಡೆ ಬಿಗ್ ಬಾಸ್ ಮನೆ ಒಳಗಡೆ ಇರೋರಿಗಿಂತ ಹೊರಗಡೆ ಪ್ರಪಂಚದಲ್ಲಿ ಅವಳು ಬೇಜನ್ ಜನನ ಇಂಥವ್ರನ್ನ ನೋಡಿದಾಳೆ, ಬೆನ್ನಿಗೆ ಚೂರಿ ಹಾಕೋರ್ನ, ಆಯ್ತಾ? ಆ್ಯಕ್ಚುಲಾಗಿ ಸ್ಪಂದನ ಸೋಮಣ್ಣ, ಕಾವ್ಯ, ಧನುಷ್ ಗೌಡ ಮಾಡಿದ್ದು ಅದು ಬೆನ್ನಿಗೆ ಚೂರಿ ಹಾಕೋ ಕೆಲಸನೇ, ಆಯ್ತಾ? ರಘು ಅಣ್ಣೊಂದು ಆಟು ಬ್ರೇಕ್ ಆಯ್ತು ಅಂತ ರಕ್ಷಿತ ಚೂರಿ ಹಾಕಿದ್ದಿದೆಯಲ್ಲ, ಇದು ಬೆನ್ನಿಗೆ ಚೂರಿ ಹಾಕದಂಗೆನೆ. ಬಟ್ ರಕ್ಷಿತ ಕೊಟ್ಲು ನೋಡಿ ಧ್ರುವಂತ್ಗೆ. ನೆಕ್ಸ್ಟ್ ಪದೇ ಪದೇ ಅಜ್ಜಿ ಹೆಸರು ಹೇಳಕ್ ಹೋಗ್ಬೇಡಿ, ಆಯ್ತಾ? ಮಲ್ಲಮ್ಮ ಹೋಗಿದ್ದು, ಆಯ್ತಾ, ಏಯ್ಟಿ ಪರ್ಸೆಂಟ್ ಧ್ರುವಂತ್ ನೀವೇ ಕಾರಣ, ನೀವೇನೇ ಅವ್ರ ಮನ್ಸಲ್ಲಿ ವಿಷದ ಬೀಜ ಬಿತ್ತಿದ್ದು, ನೀವೇ ಕಾರಣ. ಎಷ್ಟು ಓಪನ್ ಸ್ಟೇಟ್ಮೆಂಟ್ ಗೊತ್ತಾ, ಎಲ್ಲ ಟಕ್ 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 ಅಂತ ಹಂಗೆ ಟಿಕ್ ಮಾಡ್ಕೋಬೇಕು ಧ್ರುವಂತ, ಹಂಗೆ ಒರೆಸ್ಕೋಬೇಕು ಹಂಗೆ ಟವಲ್ ತಗೊಂಡು, ಆಯ್ತಾ? ಆ ಥರ, ಆಯ್ತಾ? ಹಾಯ್ ಗೈಸ್ ಅಂತ ನೀವು ಮಾತಾಡಲ್ಲ, ನಾನು ಮಾತಾಡ್ತೀನಿ, ನಾನು ಮಾತಾಡ್ತೀನಿ ಅಂತ ಎಲ್ಲರೂ ಮಾತಾಡ್ಬೇಕು ಅಂತಿಲ್ಲ. ನೋಡಿ ಅವಳಿಗೆ ಎಷ್ಟು ಕ್ಲಿಯಾರಿಟಿ ಇದೆ ಅಂದರೆ, ನಾನು ಆಯ್ತಾ ವಿಡಿಯೋಗೋಸ್ಕರ ಮಾತನಾಡೋದಕ್ಕೂ ನನ್ನ ರಿಯಾಲಿಟಿಗೂ ತುಂಬಾ ವ್ಯತ್ಯಾಸ ಇದೆ. ನಾನು ರಿಯಾಲಿಟಿಲಿ ನಂಗೆ ಹೆಂಗೆ ಮಾತಾಡ್ಬೇಕು ನಂಗೆ ಗೊತ್ತಿದೆ, ನೀನು ಏನು ಹೇಳೋದು, ನಾನು ಫೇಕು ಅಂತಿದ್ಯಲ್ಲ, ನಾನು ಡ್ರಾಮಾ ಅಂತಿದ್ಯಲ್ಲ, ನೀನು ಅದಕ್ಕಿಂತ ಹೆಚ್ಚಿನ ಡ್ರಾಮಾ ಫೇಕು ಅನ್ನೋದನ್ನ ಅವಳು ಹೇಳಕ್ ಬರ್ತಿದ್ದಾಳೆ ಧ್ರುವಂತ್ಗೆ. ಅದಲ್ಲದೆ ಕೊನೆಗೊಂದು ಹೇಳಿದ್ಲು ನೋಡಿ, ಧ್ರುವಂತಣ್ಣ, ನೋ ನೋ ನೋ, ನೀವು ನನಗೆ ಅಣ್ಣ ಆಗಕ್ಕೆ ಸಾಧ್ಯನೇ ಇಲ್ಲ, ನೀ ನೀ ನಿಮ್ಮ ಥರದ ನನಗೆ ಅಣ್ಣ ಆಗಕ್ಕೆ ಸಾಧ್ಯನೇ ಇಲ್ಲ ಧ್ರುವಂತ್ ಸರ್.
ಆರು ತಿಂಗಳಲ್ಲಿ ಯೂಟ್ಯೂಬ್ ಮಾಡಿ ಬಿಗ್ ಬಾಸ್ ಮನೇಲಿ ಬಂದು ನಿಂತಿದ್ದೀನಲ್ವ, ಇದು ನನ್ನ ಗತ್ತು ಅಂತ ತೋರಿಸಿದ್ಲು ನೋಡಿ. ಅಯ್ಯೋ ಆಯಿತಾ, ವಿಷಲ್ ಹೊಡಿಬೇಕು ಅನ್ನಿಸ್ತು ಆಯಿತಾ. ಸೂಪರ್, ಸಾಕು, ಅಷ್ಟು ಅಷ್ಟು ಸಾಕು ಧ್ರುವಂತಿಗೆ. ನೆಕ್ಸ್ಟು ಧ್ರುವಂತು ಆಯಿತಾ, ನಿನ್ನು ನೀನು ಬಾಲ ಬಿಚ್ಚುತ್ತೀಯ ಅಂತ ಗೊತ್ತು, ರಕ್ಷಿತನ ಮೇಲೆ ನೀನು ಏನೇನೆಲ್ಲ ಮಾತಾಡಬೇಕು ಅಂತ ಗೊ ಮಾತಾಡ್ತೀಯ ಅಂತ ಗೊತ್ತು, ಅದೆಲ್ಲದೂ ಗೊತ್ತು. ಬಟ್ ಅವಳು ಕೂಡ, ರಕ್ಷಿತಾ ಕೂಡ ನಿನ್ನಂತರನ್ನ ಫೇಸ್ ಮಾಡೋಕ್ಕೆ ರೆಡಿ ಇರ್ತಾಳೆ. ನೀನು ಪ್ರತಿ ವೀಕೆಂಡು ಆಯಿತಾ ರಕ್ಷಿತಾ ಎದ್ರದೆ ಭಯಪಡದೆ ಮಾತಾಡ್ತಾಳೆ ಅನ್ನೋ ನಂಬಿಕೆ ನನಗಿದೆ. ಒಂದು ತಿಳ್ಕೊಳ್ಳಿ ಆಯಿತಾ, ಯಾವುದೇ ಹುಡುಗಿ ಆಗಲಿ ಸುಮ್ಮನಿದ್ದಾಳೆ ಅಂದ ಮಾತ್ರಕ್ಕೆ ಅವಳು ವೀಕ್ನೆಸ್ ಅಂತ ತಿಳ್ಕೊಬೇಡಿ. ಅವಳು ಸುದೀಪ್ ಸರ್ ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಇಷ್ಟು ದಿನ ಮಾತಾಡ್ದಂಗಿದ್ಲು. ನಿನ್ನ ಮುಂದೆ ಏನೂ ಇಲ್ಲ, ಬರೀ ಒಂದು ಸಂಡೇ ಮಾತಾಡಿದ್ಕೆ ಇವತ್ತು ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ರಕ್ಷಿತಾ ರಕ್ಷಿತಾ ಅಂತಿದ್ದಾರೆ. ನೀನು ಇಡೀ ವಾರ ಆಯಿತಾ, ಪ್ರತಿ ವಾರ ಅವಳು ಮಾತನಾಡಿದ್ಲು ಅಂತ ಇಟ್ಕೊಳ್ಳಿ, ಅವಾಗ ನೋಡಿ ರಕ್ಷಿತಾ ಒಂದು ಹೆಂಗೆ ಅಂತಂದರೆ ಅವಳು ಯಾರ ತಂಟೆಗೂ ಹೋಗಲ್ಲ, ಅವಳು ತಂಟೆಗೆ ಬಂದರೂ ಮಾತ್ರ ರಕ್ಷಿತಾ ಬಿಡಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್. ನಿನ್ನೆ ಎಪಿಸೋಡಲ್ಲಿ ಎಷ್ಟು ಜನ ರಕ್ಷಿತನ್ನ ನೋಡಿ ಮೇಲೆ ಕೆಳಗೆ ನೋಡಿ ಹಂಗೆ ಹಂಗೆ ತಂಡ ಹೊಡೆದಿದ್ದಾರೆ ಅನ್ನೋದು ಗೊತ್ತಲ್ಲ. ಕೂತಂತಹ ಅಷ್ಟು ಕಂಟೆಸ್ಟೆಂಟ್ಗಳು ಕೂಡ ರಕ್ಷಿತಾ ಯಾವಾಗ ಧ್ರುವಂತು ಕೊಟ್ಟ ಕೌಂಟ್ರು ನೋಡಿ ಆಯಿತಾ, ಸ್ಪಂದನ, ಕಾವ್ಯ, ಜಾನ್ವಿ ಆಯಿತಾ, ರಿಷಾ, ರಾಶಿಕಾ ಇನ್ಕ್ಲೂಡಿಂಗ್ ಅಶ್ವಿನಿ ಗೌಡ ಕೂಡ ಮೇಲೆ ಕೆಳಗೆ ನೋಡಿ ಸುಮ್ಮನೆ ಇದ್ದಾರೆ. ಓಹೋ, ಈ ಅಟಬಾಂಬ್ ಜೊತೆ ನಾವು ಇಟ್ಕೊಂಡ್ರೆ ನಮ್ಮನ್ನು ತೆಗಿತಾಳೆ ತಾಟ ಅಂದರೆ ಅವಳ ಮನಸ್ಸಲ್ಲಿ ಎಲ್ಲ ಇದೆ. ರಕ್ಷಿತನ ಮನಸ್ಸಲ್ಲಿ ಯಾರ್ಯಾರು ಏನೇನು ಹೆಂಗೆ ಎಲ್ಲವೂ ಇದೆ. ಬಟ್ ಅವಳು ಯಾರಿಗೂ ಹರ್ಟ್ ಮಾಡಬಾರ್ದು ಅಂತ ಸುಮ್ಮನೆ ಇರ್ತಾಳೆ. ಬಟ್ ಯಾವಾಗ ಧ್ರುವಂತ ವಿಷಯದ್ದು ಓಕೆ, ಆಮೇಲೆ ಯಾವಾಗ ಇದು ಇವ್ರು ಕೊಡ್ತಾರಲ್ವ, ಯಾಕೆಂದರೆ ಧ್ರುವಂತ್ ಏನು ಅನ್ನೋದು ರಕ್ಷಿತನಿಗೆ ಗೊತ್ತಾಗಿದೆ. ಧ್ರುವಂತು ಒಳ್ಳೆ ಪಾಯ್ಸನ್ನು ಮುಖೋಡ ಹಾಕೊಂಡಿರೋ ಫೋರ್ ಟ್ವೆಂಟಿ ಧ್ರುವಂತು ಅಂತ ಗೊತ್ತು ರಕ್ಷಿತನಿಗೆ. ಬಟ್ ಯಾವಾಗ ಧನುಷ್ ಗೌಡ, ಕಾವ್ಯ, ಸ್ಪಂದನ ಮೂರೂ ಜನ ಚಾಕು ಚುಚ್ಚಿದ್ರಲ್ಲ, ಅವಾಗ ಅವಳಿಗೆ ಒಂಥರ ಹರ್ಟಾಗಿ ಅವಳ ಕಣ್ಣಲ್ಲಿ ನೀರು ಬಂತಂದರೆ, ಛೀ ಇಂಥವ್ರು ನನ್ನ ಜೊತೆಲಿ ನನ್ನ ಬೆನ್ನಿಗೆ ಚೂರಿ ಹಾಕ್ತಾರಲ್ಲ, ನಾನು ಯಾವ ಹಾರ್ಟ್ ಬ್ರೇಕ್ ಇವ್ರಿಗೆ ಮಾಡಿದ್ದೆ ಅಂತ ಅವಾಗ ಅವಳಿಗೆ ರಿಯಲೈಸ್ ಆಗುತ್ತೆ ರಕ್ಷಿತನಿಗೆ, ಇಲ್ಲ ನಿನ್ನ ಮುಂದೆ ಇವರು ನಾನು ನಂಬಬಾರ್ದು ಅನ್ನೋದು. ನಾವು ಅದೇ ಹೇಳೋದು, ರಕ್ಷಿತಾ ಯಾರು ನಂಬೇಡ, ನಿನ್ನ ಗೇಮ್ ನೀನು ಆಡು, ನೀನು ಕೊಟ್ಟಿರೋ ಧ್ರುವಂತುಗೆ ಆಯಿತಾ ಕೊಟ್ಟಿದೆಯಲ್ಲ ಒಂದು ಮಾಂಜ, ಆ ಮಾಂಜ ಅಲ್ಗಿಸ್ಕೊಳಕ್ಕೆ ಧ್ರುವಂತುಗೆ ಆಯಿತಾ ಇನ್ನು ಎರಡು ವಾರ ಬೇಕಾಗುತ್ತೆ. ಒಟ್ಟಾರೆಯಾಗಿ ರಕ್ಷಿತಾ ನಿನ್ನೆಯಿಂದ ಫುಲ್ಲು ಆಯಿತಾ ಟ್ರೆಂಡಿಂಗಲ್ಲಿದ್ದಾರೆ. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟ್ವಿಟ್ಟರ್, ಯೂಟ್ಯೂಬ್ ಎಲ್ಲ ಕಡೆ ಟ್ರೆಂಡಿಂಗಲ್ಲಿದ್ದಾರೆ. ಇದು ತುಳುನಾಡ ಹುಡುಗಿಯ ಗತ್ತು ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.